ಇವತ್ತು ಸಿದ್ದರಾಮಯ್ಯನವರ ವಿರುದ್ಧದ ಮುಡಾ ಪ್ರಕರಣದಲ್ಲೊಂದು ಇಂಪಾರ್ಟೆಂಟ್ ದಿನ ಆಗಿತ್ತು. ಮುಡಾದಲ್ಲಿ ಸಿದ್ದರಾಮಯ್ಯನವರು ಸೇರಿದಂತೆ ನಾಲ್ಕು ಜನ ಆರೋಪಿಗಳ ವಿರುದ್ಧ ಆರೋಪ ಸಾಬೀತುಪಡಿಸುವುದಕ್ಕೆ ಯಾವುದೇ ಸಾಕ್ಷ್ಯಗಳಿಲ್ಲ ಅಂತ ಲೋಕಾಯುಕ್ತ ಪೊಲೀಸರು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಬಿ ರಿಪೋರ್ಟ್ ಸಲ್ಲಿಸಿದ್ರು. ಅದನ್ನ ಪ್ರಶ್ನಿಸಿ ಸ್ನೇಹಮಯಿ ಕೃಷ್ಣ ಅವರು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಬಂದಿದ್ರು. ಜೊತೆಗೆ ಇಡಿ ಕೂಡ ಅದನ್ನ ಪ್ರಶ್ನಿಸಿತ್ತು. ಇಡಿ ಕೂಡ ಪ್ರಶ್ನಿಸಿತ್ತು. ಎರಡು ವಾದ ಪ್ರತಿವಾದಗಳನ್ನು ಕೇಳಿಸಿಕೊಂಡ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಇವತ್ತು ತೀರ್ಪು ಕೊಡ್ತು. ಬಿ ರಿಪೋರ್ಟ್ ಅನ್ನು ಒಪ್ಪಿಕೊಳ್ಳಲಾಗುತ್ತಾ ತಿರಸ್ಕರಿಸಲಾಗುತ್ತಾ ಅನ್ನುವ ಪ್ರಶ್ನೆ ಇತ್ತು. ಎರಡೂ ಆಗಿಲ್ಲ. ಮೇ ಏಳನೆಯ ತಾರೀಖಿನ ತನಕ ಲೋಕಾಯುಕ್ತ ಪೊಲೀಸರಿಗೆ ಸಮಯಾವಕಾಶ ಕೊಟ್ಟಿದೆ ನ್ಯಾಯಾಲಯ, ತನಿಖೆಯನ್ನ ಪೂರ್ಣ ಮಾಡಿ ಅಂತಿಮ ವರದಿ ಸಲ್ಲಿಸಿ ಅಂತ. ಈಗ ಸಲ್ಲಿಸಿರುವ ಬಿ ರಿಪೋರ್ಟೇ ಅಂತಿಮ ವರದಿ ಅಲ್ಲ. ತನಿಖೆ ಇನ್ನು ಇದು ಪೂರ್ತಿಯಾಗಿಲ್ಲ. ತನಿಖೆ ಪೂರ್ತಿ ಮಾಡಿ ಮೇ ಏಳನೆಯ ತಾರೀಖಿನ ಒಳಗೆ ಅಂತಿಮ ವರದಿಯನ್ನು ಸಲ್ಲಿಸಬೇಕು ಅಂತ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಅಷ್ಟೂ ತನಿಖೆಯನ್ನ ಮುಗಿಸಿ ಅಂತಿಮ ವರದಿ ಕೊಟ್ಟ ನಂತರ ಅದನ್ನು ಒಪ್ಕೊಳ್ಳೋದೋ ಬೇಡವೋ ಅನ್ನೋದನ್ನು ತೀರ್ಮಾನ ಮಾಡೋಣ. ಈಗ ತನಿಖೆ ಮುಂದುವರಿಯಲಿ ಅಂತ ನ್ಯಾಯಾಲಯದ ತೀರ್ಪು. ಇನ್ನೊಂದು ಪ್ರಮುಖವಾದ ಪ್ರಶ್ನೆ ಕೂಡ ಇವತ್ತು ನ್ಯಾಯಾಲಯದ ಮುಂದಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.